ಹಲೋ ಗೆಳೆಯರೇ, welcome to SS Speech in Kannada channel. ಈ ಒಂದು ವಿಡಿಯೋದಲ್ಲಿ ಸಾಮಾಜಿಕ ಪಿಡುಗುಗಳ ಬಗ್ಗೆ ಪ್ರಬಂಧ ನೋಡ್ತಾ ಹೋಗೋಣ. ಈ ಪ್ರಬಂಧದಲ್ಲಿ ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಅಂತಕ್ಕಂಥದ್ದು ಬರೆದು ಅದೇ ರೀತಿಯಾಗಿ ಅರ್ಥಪೂರ್ಣ ವಾಕ್ಯದೊಂದಿಗೆ ಸುಂದರನ ಅಕ್ಷರದಲ್ಲಿ ಬರೆದಾಗ ನಾವು ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ಪ್ರಬಂಧ ತೆಗಿಲ್ಲ ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಈ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ, ಓಕೆನಾ? ರೈಟ್. ಇಲ್ಲಿ ನೋಡಿ, ಮೊದಲನೇದಾಗಿ ಪೀಠಿಕೆ ಇದೆ. ಪೀಠಿಕೆ ನಾವು ತಿಳಿತಾ ಹೋಗೋಣ. ಪೀಠಿಕೆಯನ್ನು 5-6 ಸಾಲಿನೊಳಗೆ ನೀವು ಬರಿತಾ ಹೋಗಿ, ಓಕೆ. ಇಲ್ಲಿ ನೋಡಿ ಮಕ್ಕಳೇ, ಪೀಠಿಕೆ. ಸಾಮಾಜಿಕ ಪಿಡುಗುಗಳು ಸಮಾಜದ ಸುಗಮ ಕಾರ್ಯನಿರ್ವಹಣೆಗೆ ತೊಡಕು ತರುವ, ಜನರ ಜೀವನದ ಗುಣಮಟ್ಟವನ್ನು ಕುಗ್ಗಿಸುವ ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಭಂಗಗೊಳಿಸುವ ಸಮಸ್ಯೆಗಳಾಗಿವೆ. ಇವು ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಕಾರಣಗಳಿಂದ ಉಂಟಾಗುತ್ತವೆ. ಭ್ರಷ್ಟಾಚಾರ, ಬಡತನ, ಶಿಕ್ಷಣದ ಕೊರತೆ, ಲಿಂಗ ಅಸಮಾನತೆ ಸಾಮಾಜಿಕ ಪಿಡುಗುಗಳಿಗೆ ಉದಾಹರಣೆಗಳು. ಇವುಗಳ ನಿರ್ಮೂಲನೆಗೆ ಸಾಮೂಹಿಕ ಪ್ರಯತ್ನಗಳು ಅಗತ್ಯ ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆಯಲ್ಲಿ ಬರೀತಾ ಹೋಗಿದ್ದೇನೆ. ಅದಾನಂತರ ಇಲ್ಲಿ ವಿಷಯ ವಿವರಣೆ ಅಥವಾ ವಿವರಣೆ ಅಂತ ಬರೆದ್ರು ಓಕೆನಾ? ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ವಿವರಣೆ ಅಂತಕ್ಕಂಥದ್ದು ಸಾಮಾಜಿಕ ಪಿಡುಗುಗಳು ಸಮಾಜದ ಎಲ್ಲಾ ವರ್ಗಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತವೆ. ಇವು ವೈಯಕ್ತಿಕ, ಕುಟುಂಬ ಮತ್ತು ಸಾಮಾಜಿಕ ಜೀವನವನ್ನು ಒಡ್ಡುತ್ತವೆ. ಸಮಸ್ಯೆಗಳ ಮೂಲ ಕಾರಣಗಳನ್ನು ಗುರುತಿಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳದಿದ್ದರೆ ಸಮಾಜದ ಒಗ್ಗಟ್ಟು ಮತ್ತು ಪ್ರಗತಿಗೆ ಧಕ್ಕೆ ಉಂಟು ಮಾಡುತ್ತದೆ ಅಂತಕ್ಕಂಥದ್ದು ಇಲ್ಲಿ ಬರೆದ ನಂತರ ಇಲ್ಲಿ ನಿಮಗೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೇನೆ. ಈ ಪಾಯಿಂಟ್ ನೆನ್ಪಿಟ್ಟಾಗ ನೀವು ಸ್ವಂತವಾಗಿ ಈ ಒಂದ್ಸಾರಿ ಓದ್ಕೊಂಡ್ರೆ ಸಾಕು, ನೆನ್ಪಿಡ್ಲಿಕ್ಕೆ ಸಾಧ್ಯ ಆಗ್ತದೆ, ಓಕೆನಾ? ಇಲ್ಲಿ ಭ್ರಷ್ಟಾಚಾರ, ಬಡತನ, ಶಿಕ್ಷಣದ ಕೊರತೆ ಅಂತ ಮುಂದೆ ನಾನು ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇ ಪಾಯಿಂಟ್ ನೋಡಿ, ಭ್ರಷ್ಟಾಚಾರ ಅಂತಕ್ಕಂಥದ್ದು. ಭ್ರಷ್ಟಾಚಾರದಲ್ಲಿ ಪಾಯಿಂಟ್ ನೋಡೋದಾಗಲಿ ಸಾರ್ವಜನಿಕ ಸಂಪನ್ಮೂಲಗಳ ದುರುಪಯೋಗ, ಆಡಳಿತದಲ್ಲಿ ಪಾರದರ್ಶಕತೆ ಕೊರತೆ ಮತ್ತು ನೈತಿಕ ಮೌಲ್ಯಗಳ ಕೊರತೆ, ಇದು ಭ್ರಷ್ಟಾಚಾರ ಆಗಿರುತ್ತೆ. ಬಡತನ, ಆರ್ಥಿಕ ಅಸಮಾನತೆ, ಉದ್ಯೋಗಾವಕಾಶಗಳ ಕೊರತೆ ಮತ್ತು ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮ ಅಸಮರ್ಪಕ ಜಾರಿ ಇರೋದ್ರಿಂದ ಕೂಡ ಬಡತನ ಉಂಟಾಗಲಿಕ್ಕೆ ಸಾಧ್ಯ. ಅದಾದ ನಂತರ ಇಲ್ಲಿ ಶಿಕ್ಷಣದ ಕೊರತೆ, ಗುಣಮಟ್ಟದ ಶಿಕ್ಷಣಕ್ಕೆ ಸೀಮಿತ ಪ್ರವೇಶ, ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ನಡುವಿನ ಶೈಕ್ಷಣಿಕ ಅಂತರ ಇರೋದ್ರಿಂದ ಇಲ್ಲಿ ಶೈಕ್ಷಣಿಕ ಕೊರತೆ ಉಂಟಾಗ್ತದೆ ಅಂತಕ್ಕಂಥದ್ದು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಲಿಂಗ ಅಸಮಾನತೆ, ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಭಾಗವಹಿಸುವಿಕೆಯಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶಗಳ ಕೊರತೆ ಇರೋದ್ರಿಂದ.
ಓಕೆನಾ? ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟು ಮಾದಕ ದ್ರವ್ಯಗಳ ದುರುಪಯೋಗ ಅಂತಕ್ಕಂಥದ್ದು. ಯುವ ಜನತೆಯ ಮೇಲೆ ಇದರ ದುಷ್ಪರಿಣಾಮ, ಕುಟುಂಬ ವ್ಯವಸ್ಥೆಯ ದುರ್ಬಲತೆ ಮತ್ತು ಅಪರಾಧ ಪ್ರಮಾಣ ಏರಿಕೆ ಆಗ್ತಕ್ಕಂಥದ್ದು ಇದರಿಂದ ಅಂತಕ್ಕಂಥ ನೋಡ್ಬೋದು. ಹಾಗೇನೆ ಆರನೇ ಪಾಯಿಂಟ್ ಪರಿಸರ ಸಮಸ್ಯೆಗಳು, ಮಾಲಿನ್ಯ, ಅರಣ್ಯನಾಶ ಮತ್ತು ಸಂಪನ್ಮೂಲಗಳ ಅತಿಯಾದ ದುರ್ಬಳಕೆಯಿಂದ ಸಮಾಜದ ಆರೋಗ್ಯದ ಮೇಲೆ ದುಷ್ಪರಿಣಾಮ. ಓಕೆನಾ? ಇದು ಪರಿಸರ ಸಮಸ್ಯೆ ಆಗಿರ್ತದೆ. ಹಾಗಾದ್ರೆ ಇಲ್ಲಿ ಉಪಸಂಹಾರ ಅಂತಕ್ಕಂಥ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರಿತಾ ಹೋಗ್ಬೇಕಾಗತ್ತೆ. ಓಕೆನಾ? ಇಲ್ಲಿ ಉಪಸಂಹಾರ ಅಂತಕ್ಕಂಥದ್ದು ನೋಡಿ ಮಕ್ಕಳೇ, ಸಾಮಾಜಿಕ ಪಿಡುಗುಗಳ ಸಮಾಜದ ಸಮಗ್ರ ಅಭಿವೃದ್ಧಿಗೆ ದೊಡ್ಡ ಸವಾಲುಗಳಾಗಿವೆ. ಇವುಗಳನ್ನು ಎದುರಿಸಲು ಸರ್ಕಾರ, ಒಗ್ಗಟ್ಟಾದ ಸಮಾಜ ಮತ್ತು ವೈಯಕ್ತಿಕ ಕೊಡುಗೆಗಳು ಅಗತ್ಯ ಅಥವಾ ಅತ್ಯಗತ್ಯ ಅಂತನೂ ಇಲ್ಲಿ ಬರಿತಾ ಹೋಗ್ಬೋದು. ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.